ಸ್ವಲ್ಪ ಓದಿಕೊಂಡು ಹೇಳ್ತೇನೆ. ಪುತ್ತೂರು ಮೆಡಿಕಲ್ ಕಾಲೇಜಿನ ಬಗ್ಗೆ ನಾವು ಒಂದಷ್ಟು ಅಧ್ಯಯನ ಮಾಡಿದ ಅದರಲ್ಲಿ ವರದಿಗಳು ಸಿಗ್ತವೆ. ಅದರ ಪ್ರಕಾರ ಸುಮಾರು 1.5 ಲಕ್ಷ ಜನರಿಗೆ ಇಲ್ಲಿ ಡಯಾಬಿಟಿಸ್ ಇದೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಸುಮಾರು 2 ಲಕ್ಷ ಜನರಿಗೆ BP, ಎಲ್ರಿಗೂ ಗೊತ್ತಿರುವಂಥದ್ದು, ಬಹುಶಃ ಇಲ್ಲಿರುವ ಹೆಚ್ಚಿನವರಿಗೆ BP ಡಯಾಬಿಟಿಸ್ನ ಪರಿಚಯ ಈಗಾಗಲೇ ಇರ್ಬೋದು ಅಂತ ನನಗನ್ಸುತ್ತೆ. ಅದೇ ರೀತಿ 2 ಲಕ್ಷದಿಂದ ಅಧಿಕ ಜನ ಬೊಜ್ಜು ಈ ಥರದ ರೋಗಗಳಲ್ಲಿ ಇದ್ದಾರೆ. ಸುಮಾರು 70-85% ಜನರು ತಮ್ಮ ಸ್ವಂತ ಹಣವನ್ನು ವೈದ್ಯಕೀಯ ಚಿಕಿತ್ಸೆಗಾಗಿ ಖರ್ಚು ಮಾಡ್ತಾರೆ. ಅಂದ್ರೆ ಅವರಿಗೆ ಸರ್ಕಾರದ ಯಾವುದೇ ಸವಲತ್ತುಗಳಿಂದ, ಸರ್ಕಾರದ ಹಣದಿಂದ ಮಾಡ್ಲಿಕ್ಕೆ ಆಗುದಿಲ್ಲ. ಇನ್ನು ಪ್ರತಿ ವರ್ಷ ಒಂದು 10,000 ಕುಟುಂಬಗಳು ಅಥವಾ 10,000 ಜನ ಬಡತನ ರೇಖೆಗಿಂತ ಕೆಳಗೆ ಹೋಗ್ತಾ ಇದ್ದಾರೆ. ಕಾರಣ ಏನಂತ ಹೇಳಿದ್ರೆ, ಹಣ ಇಲ್ಲದೆ ಈ ಮನೆಯಲ್ಲಿ ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳು ಬಂದಾಗ ದುಡ್ಡು ಖರ್ಚು ಮಾಡಲಿಕ್ಕೆ ಸಾಲದ ಒಂದು ಪರಿಸ್ಥಿತಿಗೆ ಹೋಗ್ತಾ ಇರುವಂತದ್ದು ಒಂದು ಅಧ್ಯಯನದ ವರದಿ ಹೇಳ್ತಾ ಇದೆ. ಅದೇ ರೀತಿ ಮಲೇರಿಯಾ, ಚಿಕನ್ ಗುನಿಯಾ, ಹಾವು ಕಡಿತ, ಕೊರೋನಾದ ಸಾಂಕ್ರಾಮಿಕ ರೋಗ ಸದ್ಯದ ಪರಿಸ್ಥಿತಿಯಲ್ಲಿ ಎಲ್ಲರಿಗೂ ಗೊತ್ತಿದೆ. ಅದು ನಮ್ಮ ಸುಳ್ಯ ಕಡಬದಂತಹ ಮೂಲೆಯಿಂದ ನಾವು ಮಂಜುನಾಥ ಆಸ್ಪತ್ರೆಗೆ ಹೋಗ್ಬೇಕು, ಅಲ್ಲಿಂದ ಹೊತ್ತುಕೊಂಡು ಬರುವುದು, ಆ ಖರ್ಚುಗಳು, ಅದರ ಕಥೆಗಳನ್ನ ಅಲ್ಲಿಯ ಅನುಭವಿಸಿದ ಜನಗಳಿಗೆ ಗೊತ್ತಿರುವಂಥದ್ದು. ಇನ್ನೊಂದು, ಇದೆಲ್ಲ ಒಂದು ನಾವು ಅಂದಾಜು ಮಾಡಿರುವಂಥದ್ದು. ನಮ್ಮಲ್ಲಿ ಒಂದು ಒಳ್ಳೆಯ ಆಸ್ಪತ್ರೆ ಈಗಲೇ ಶಫೂಕ್ ಹೇಳಿದ್ರು, ಮೆಡಿಕಲ್ ಕಾಲೇಜ್ ಆಗ್ಬೇಕಿದ್ರೆ ಇಲ್ಲಿ ಸುಮಾರು 300 ಹಾಸಿಗೆಯ ಇರುವಂತಹ ನಮ್ಮ ಏನು ಆಸ್ಪತ್ರೆ ಇದೆ ಅದು ಅಪ್ಗ್ರೇಡ್ ಆಗಬೇಕಾದಂತ ಹೇಳುವಂಥದ್ದು ಒಂದು ಕಡೆ. ಇನ್ನೊಂದು ಕಡೆ ನಮಗಿರುವಂಥದ್ದು ಎಲ್ಲ ಬಿಟ್ಟರೆ ಬೇರೆ ಎಲ್ಲೂ ಇಲ್ಲ. ಈಗ ಸುಳ್ಯದಿಂದ ಅಥವಾ ಕಡಬದಲ್ಲಿ ಇನ್ನೂ ಕೂಡ ಸರಿಯಾದ ಆಸ್ಪತ್ರೆ ಇಲ್ಲ. ಸುಬ್ರಹ್ಮಣ್ಯದಲ್ಲಿ ಅವತ್ತು ರಮೇಶ್ ಕುಮಾರ್ ಆರೋಗ್ಯ ಸಚಿವರಾದಾಗ ಒಂದು ಅದರ ಬಗ್ಗೆ ಹೇಳಿಕೆಯನ್ನು ಕೊಟ್ಟು ಹೋಗಿದ್ರು, ಅದು ಇವತ್ತಿನವರೆಗೆ ಏನೂ ಆಗಲಿಲ್ಲ. ಅದಕ್ಕೆ ನಮ್ಮ ದಿನೇಶ್ ಭಟ್ರು RTI ಕಾರ್ಯಕರ್ತರು ಬಹಳ ಹಿಂದಿನಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ನಾನು ಗಮನಿಸ್ತಾ ಇದ್ದೇನೆ. ಅದೇ ರೀತಿ ಸಾರಿ ಕಾಣ್ತಾ ಇಲ್ಲ. ಇನ್ನು ಮುಖ್ಯವಾಗಿ ಇಲ್ಲಿ ಜಾಬಿನ ಬಗ್ಗೆ ಹೇಳ್ತಾ ಇದ್ದಾರೆ. ನೀವು ಪತ್ರಿಕೆಯಲ್ಲಿ ಗಮನಿಸಿದ್ರೆ ಬೇರೆ ಕೊಟ್ಬಿಡು ಎಂತ ಜನರಿಗೆ ಸೀ ಫುಡ್ ಕಾರ್ಖಾನೆ ಬಂದ್ರೆ ಬೇಲೆ ಸಿಗ್ತದೆ ಅಂತ ಹೇಳುವಂಥದ್ದು ಒಂದು ಹೇಳ್ತಾ ಇದ್ದಾರೆ. ದಕ್ಷಿಣ ಕನ್ನಡದಲ್ಲಿ ಸುಮಾರು ಸರ್ಕಾರಿ ಹುದ್ದೆಗಳು ಒಂದು 900 ಹುದ್ದೆಗಳು ಖಾಲಿ ಇದ್ದಾವೆ, ಅದನ್ನು ಭರ್ತಿ ಮಾಡುವಂಥದ್ದು ಆಗ್ಬೇಕು. ಯಾಕಂದ್ರೆ ಸೀ ಫುಡ್ ಇಂದ ಎಷ್ಟು ನೀವು ಉದ್ಯೋಗಗಳನ್ನು ಕೊಡ್ತೀರಿ, ಅಷ್ಟೇ ಹುದ್ದೆಗೆ ಈಗಾಗಲೇ ಸರ್ಕಾರಿ ಇದರಲ್ಲಿ ಖಾಲಿ ಇದ್ದಾವೆ, ಅದನ್ನ ಮೊದಲು ಭರ್ತಿ ಮಾಡುವಂತ ಕೆಲಸವನ್ನ ಸರ್ಕಾರ ಮಾಡಬೇಕು ಅಂತೇಳಿ ಒಂದು ಬಹಳ ಮುಖ್ಯವಾದ ಅಂಶ ಆಗಿದೆ. ಅದೇ ರೀತಿ ವೈದ್ಯಕೀಯ ಕಾಲೇಜ್ ಬಂದ್ರೆ ಏನು ಪ್ರಯೋಜನ? ವೈದ್ಯಕೀಯ ಕಾಲೇಜ್ ಬಂದ್ರೆ ನಮಗೆ ಹೇಗೂ ಡಿಗ್ರಿ ಪೋಸ್ಟ್ ಗ್ರಾಜುಯೇಷನ್ ಬಂದೇ ಬರ್ತದೆ. ಅದಲ್ಲದೆ ಬೇರೆ ಬೇರೆ ಫಿಸಿಯೋಥೆರಪಿ ಇರ್ಬೋದು, ಎಕ್ಸ್ರೇ ಘಟಕ ಇರ್ಬೋದು, ಇವುಗಳೆಲ್ಲ ಜನರಿಗೆ ಬಹಳ ಹತ್ತಿರದಲ್ಲಿ ಸಿಗುವಾಗ ಆಗ್ತದೆ. ಪುತ್ತೂರು ಈ ಮೂರು ಸುತ್ತಲಿನ ಒಂದು 3-4 ತಾಲೂಕುಗಳಿಗೆ ಇದೀಗ ಸದ್ಯಕ್ಕೆ ಎಲ್ಲರೂ ಕೂಡ ನಿಮಗೆ ಗೊತ್ತಿದೆ, ಪುತ್ತೂರಿನಲ್ಲಿ ಹೈಯೆಸ್ಟ್ ಪ್ರೈವೇಟ್ ಇದೆ. ಪ್ರೈವೇಟ್ ಕಾಲೇಜುಗಳು ಆಸ್ಪತ್ರೆಗಳಿದ್ರೆ ಅವ್ರು ಯಾವುದು ಕೂಡ ಎಲ್ಲರೂ ಇಂಡಿವಿಜುವಲ್ ಆಗಿ ಮಾಡಿರುವಂಥದ್ದು. ಅಂದ್ರೆ ಕೆಲವು ಡಾಕ್ಟರ್ಗಳು ಗಂಡ ಹೆಂಡತಿ ಸೇರ್ಕೊಂಡು ಮಾಡಿದಂತ ಒಂದು ಕೆಲವು ಬೆಡ್ಡಿನ ಆಸ್ಪತ್ರೆಗಳಿಂದ ಬಿಟ್ರೆ ಒಂದು ದೊಡ್ಡ ಮಟ್ಟದಲ್ಲಿರುವಂಥದ್ದೆಲ್ಲ ಮಂಗಳೂರಿನಲ್ಲೇ ಇರುವಂಥದ್ದು. ಈಗ KMC ಇರ್ಬೋದು ಅಥವಾ AJ ಹಾಸ್ಪಿಟಲ್ಗಳು, ಈ ಮಟ್ಟದ ಆಸ್ಪತ್ರೆ ನಮ್ಮ ಪುತ್ತೂರಿನಲ್ಲಿ ಈ ಆಸ್ಪಾಸಿನಲ್ಲಿಲ್ಲ. KVG ಒಂದು ಇದೆ ಅಂತ ಉಲ್ಲೇಖ ಮಾಡಿದ್ರು ಕೂಡ. ಸೊ ಇದರಿಂದಾಗಿ ಈ ಮೂರು ಭಾಗಕ್ಕೆ ಇದರ ಅವಶ್ಯಕತೆ ತುಂಬಾ ಇದೆ ಅಂತ ಹೇಳುವುದು. ಇನ್ನೊಂದು, ನಾವು ಖರ್ಚು ಮಾಡುವ ಹಣ ಮತ್ತೆ ಈ ವೈದ್ಯಕೀಯ ಚಿಕಿತ್ಸೆ ಅಂತ ಹೇಳೋದು ನಿಮಗೆಲ್ಲರಿಗೂ ಗೊತ್ತಿದೆ. ಮನುಷ್ಯನ ಬದುಕಿನಲ್ಲಿ ಬಹಳ ಪ್ರಮುಖ ಅಂಶ ಇರುವಂತದ್ದೇ ಆರೋಗ್ಯ. ಶಕು ಅಕ್ಕವರನ್ನ ಈ ವಿಷಯದಲ್ಲಿ ಶಕುಂತಲ ಶೆಟ್ಟಿ ಅವರನ್ನ ನಾವು ಹೊಗಳುವುದಲ್ಲ, ನಿಜವಾಗ್ಲೂ ಅವರು ಅಭಿನಂದನೆ ಅರ್ಹರು. ಇಂಥ ಒಂದು ಜಾಗವನ್ನ ದೂರದೃಷ್ಟಿ ಇಟ್ಟುಕೊಂಡು ನೋಡಿ, ಇದಕ್ಕೆ ಅವರಿಗೆ ಲಾಭ ಎಂತ ಉಂಟು? ಅವರಿಗೆ ಮುಂದೆ ಮೆಡಿಕಲ್ ಕಾಲೇಜ್ ಯಾವಾಗ ಬಂದದ್ರಲ್ಲಿ ಅವರಿಗೆ ಓಟ್ ಕೂಡ ಸಿಗುವುದಿಲ್ಲ. ಇದು ಮುಂದಿನ ಪೀಳಿಗೆಗೆ ಅಥವಾ ಮುಂದಿನ ಜನಾಂಗಕ್ಕೆ, ಈ ಏರಿಯಾದ ಜನರಿಗೆ ಬಹಳ ಪ್ರಯೋಜನಕಾರಿ ಅಂತ ಹೇಳುವಂಥದ್ದನ್ನ ಯೋಚನೆ ಮಾಡಿ ಆ ಜಾಗವನ್ನ ಇಟ್ಟಿರುವಂಥದ್ದು. ಅದಕ್ಕೆ ನಾವು ಖಂಡಿತ ಅವರಿಗೆ ಅಭಿನಂದನೆ ಹೇಳಬೇಕು. ಇನ್ನು ನಾನು ಆಗಾಗ ಹೇಳಿದೆ, ಉದ್ಯೋಗ, ಇದರಿಂದ ಉದ್ಯೋಗ ಸೃಷ್ಟಿ ಆಗ್ತದೆ. 900 ಸರ್ಕಾರಿ ಹುದ್ದೆಗಳು ಬಾಕಿ ಆದದ್ದು ಮಾತ್ರ ಅಲ್ಲ, ಇದರಿಂದಾಗಿ 1,000 ಉದ್ಯೋಗ, ಡಾಕ್ಟರ್ಗಳು, ನರ್ಸುಗಳು, ಅದೆಲ್ಲ ಜೊತೆಯಲ್ಲಿ ಅಲ್ಲಿ ಒಂದು ಸಣ್ಣ ಸಣ್ಣ ಅಂಗಡಿಗಳು ಬರ್ಲಿಕ್ಕೆ ಶುರು ಆಗ್ತದೆ. ಎಷ್ಟೋ ಕೂಲಿ ಕಾರ್ಮಿಕರು, ಶ್ರಮಿಕರು ಇದರಲ್ಲಿ ಸೇರ್ಪಡೆ ಆಗ್ತಾರೆ. ಎಲ್ಲರಿಗೂ ಪ್ರಯೋಜನ ಆಗುವಂತ ಸುಮಾರು 1000ಕ್ಕಿಂತ ಮೇಲ್ಪಟ್ಟ ಉದ್ಯೋಗ ಇದರಲ್ಲಿ ಸೃಷ್ಟಿಯಾಗ್ತದೆ ಇದೇ ಮೆಡಿಕಲ್ ಕಾಲೇಜಿನಿಂದ.